ಎಲ್ರಿಗೂ ನಮಸ್ಕಾರ. ಇವತ್ತು ಚಿಕನ್ನು ಬಟಾಣಿ ಹಾಕಿ gravy ಮಾಡೋದು ನಾನು ತೋರಿಸ್ಕೊಡ್ತೀನಿ ನೋಡಿ. ಇದು ಏನಿಲ್ಲ ಅಂದರೆ ಒಂದು ಕಾಲು ಕೆ ಜಿ ಬಟಾಣಿ ಇದೆ, ಹಸಿ ಬಟಾಣಿ ಇದು ಸುಲಿದು ಇಟ್ಕೊಂಡಿರೋಂಥದ್ದು. ಅರ್ಧ ಕೆ ಜಿ ಚಿಕನ್ ಇದೆ. ಇವಾಗ ಮಸಾಲ ರೆಡಿ ಮಾಡ್ಕೊಳೋಣ. ಇದಕ್ಕೆ ಕುಕ್ಕರ್ ಮೀ ಒಂದು ಜಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಎರಡರಿಂದ ಮೂರು ಇಂಚು ಶುಂಠಿ ಇದೆ, ಎಲ್ಲ ಸುಲಿದಿಟ್ಟಿರೋದು. ಕೊಬ್ಬರಿ ಸ್ವಲ್ಪ, ಇಷ್ಟು ಕೊಬ್ಬರಿ ಬೇಕು. ಒಂದು ಈರುಳ್ಳಿ ಕಟ್ ಮಾಡಿರೋ ಅಂಥದ್ದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು ಇದಕ್ಕೆ. ಎರಡರಿಂದ ಮೂರು ಟೊಮೊಟೊ. ಇವಾಗ ಇದನ್ನು ನಾನು ರುಬ್ಕೊಳ್ಳೋಣ. ಒಂದು ಮಡಿಕೆ ಇಟ್ಟಿದ್ದೀನಿ, ಮಡಿಕೆ ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಬೇಕಾಗುತ್ತೆ, ಇಷ್ಟು ಎಣ್ಣೆ ಬೇಕು. ಎಣ್ಣೆ ಕಾದಿದೆ, ಚಿಕನ್ ಹಾಕ್ಕೊಳ್ಳೋಣ. ಚಿಕನ್ ಹಾಕ್ಕೊಂಡಿದ್ದೀನಿ. ಇವಾಗ ಬಟಾಣಿ ಕಾಳು ಹಾಕ್ಕೊಳ್ಳೋಣ, ಹಸಿ ಬಟಾಣಿ ಇದು. ಅರಿಶಿನ ಪುಡಿ, ಕಲ್ಲುಪ್ಪು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು ನಾವು ಎಣ್ಣೆ, ಅರಿಶಿನ ಪುಡಿ, ಉಪ್ಪಲ್ಲಿ. ಅವಾಗ ಚೆನ್ನಾಗಿರುತ್ತೆ ಹಸಿ ವಾಸನೆ ಹೋದರೆ ಚಿಕನ್ನಲ್ಲಿ, ಈ ಬಟಾಣಿಯಲ್ಲಿ. ನೀರು ಚೆನ್ನಾಗಿ ಬಿಟ್ಟಿದೆ ನೋಡಿ. ಚಿಕನ್ನಿಗೆ ನೀರು ಹಾಕೋದೇ ಬೇಡ ನಾವು, ಅದೇ ನೀರು ಬಿಡುತ್ತೆ. ಇವಾಗ ಮಸಾಲ ತೋರಿಸ್ತೀನಿ. ಅರ್ಧ ಸ್ಪೂನು ಧನಿಯಾ ಪುಡಿ, ಅರ್ಧಗಿಂತ ಕಡಿಮೆ ಇದೆ ಖಾರದ ಪುಡಿ, ಅರ್ಧ ಸ್ಪೂನ್ಗಿಂತ ಕಡಿಮೆ ಇದೆ. ಇದು ಮನೆ ಖಾರದ ಪುಡಿ, ಒಂದು ಸ್ಪೂನ್ ಇದೆ ಇದು ಮನೆ ಖಾರದ ಪುಡಿ. ಅಂದರೆ ಮನೆ ಖಾರದ ಪುಡಿಯಲ್ಲಿ ಧನಿಯಾ, ಕೊತ್ತಂಬರಿ ಕಾಳು ಹಾಕಿದ್ದೀವಿ ನಾವು, ಮೆಣಸಿನ್ಕಾಯಿ, ಚಕ್ಕೆ ಲವಂಗ ಅಷ್ಟೇ ಹಾಕಿರೋದು, ಅರಿಶಿನ ಪುಡಿ ಇಷ್ಟು ಹಾಕಿರೋ ಮನೆ ಪುಡಿ. ಮನೆ ಪುಡಿ ಇಲ್ಲ ಅಂದರೂ ನೀವು ಚಿಕನ್ ಮಸಾಲ ಹಾಕ್ಕೋಬೋದು. ಇಷ್ಟು ಹಾಕ್ಕೊಡೋಣ ನಾನು ಇದರಲ್ಲಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇದೇನು ಹುರಿಯೋದು ಬೇಡ, ಹಾಕ್ಬಿಟ್ಟು ಅಷ್ಟೇ ಇದು ಮಿಕ್ಸ್ ಮಾಡಿಬಿಟ್ಟು ರುಬ್ಬಿಕ್ಕಿರೋಂಥ ಮಸಾಲ ಹಾಕ್ಕೊಳೋದು. ಸೊ ಇವಾಗ ರುಬ್ಬಿಟ್ಟಿರೋಂಥ ಮಸಾಲ ಹಾಕ್ಕೊಳೋಣ. ರುಬ್ಬಿಟ್ಟಿರೋಂಥ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಇದು ಎರಡರಿಂದ ಮೂರು ನಿಮಿಷ ಇದನ್ನು ಹುರ್ಕೋಬೇಕು, ಮಸಾಲ ಹಸಿ ವಾಸನೆ ಹೋಗೋವರೆಗೂ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನಾನು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ. ಇವಾಗ ಮಿಕ್ಸಿ ತೊಳೆದಿಟ್ಟಿರೋಂಥ ನೀರನ್ನೇ ಹಾಕ್ಕೊಡೋಣ.
ನಾಲ್ಕರಿಂದ ಐದು ಜನ ಊಟ ಮಾಡ್ಬೋದು ಈ ಸಾರು, ಅಷ್ಟಿದೆ ಇದು. ಮುದ್ದೆ ಮಾಡಿದರೆ ಇನ್ನೂ ಜಾಸ್ತಿನೇ ಊಟ ಮಾಡ್ಬೋದು, ಜಾಸ್ತಿ ಜನ ಊಟ ಮಾಡ್ಬೋದು. ನೋಡು, ಅವರೆಕಾಳು ಹಾಕಿನೂ ಮಾಡಿ ತೋರಿಸಿದ್ದೀನಿ ನಾನು. ಇದು ಬಟಾಣಿಯಲ್ಲಿ ಮಾಡಿರೋದು ಇದು. ನೋಡೋಣ ಈ ಟೇಸ್ಟ್ ಹೆಂಗಿರುತ್ತೆ ಅಂತ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಬಟಾಣಿ ಹಾಕಿ. ಇವಾಗ ಸಾರು ಚೆನ್ನಾಗಿ ಕುದಿಬೇಕು, ಉಪ್ಪೆಲ್ಲ ನೋಡ್ಕೊಳ್ಳಿ, ಈ ಅದಕ್ಕಿರಬೇಕು. ರೆಡಿಯಾಗಿದೆ ನೋಡಿ, ಘಮ ಘಮ ಚೆನ್ನಾಗಿ ಬರ್ತಾಯಿದೆ ಘಮಲ. ಬಟಾಣಿ ಕಾಳು ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಾಯಿದೆ ಇದರಲ್ಲಿ, ಬೆಂದು ಬೇಯ್ತಾ ಬೇಯ್ತಾ. ಇವಾಗ ಇದು ಸಾರಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡೋದು.
ನಾವಿಬ್ರು ಸದಾ ಹೀಗೆ ಇರಬೇಕು. ಯಾವಾಗಲೂ ಇಷ್ಟನ್ನೇ ಬ್ರಹ್ಮಚಾರಿ ಕೇಳ್ಕೊಳ್ಳೋದು. ನಿನ್ನನ್ನು ಬಿಟ್ಟು ನನಗೆ ಒಂದೇ ಒಂದು ಕ್ಷಣ ಕೂಡ ಇರೋದಕ್ಕಾಗಲ್ಲ. ನಾನು ಎಷ್ಟೋ ಸಲ ಅನ್ಕೊಂಡಿದ್ದೀನಿ, ಪ್ರಾಕ್ಟಿಕಲ್ ಆಗಿರ್ಬೇಕು, ಎಮೋಷ್ನಲ್ ಆಗಬಾರ್ದು ಅಂತ. ನನ್ನ ಕೈಲಿ ಆಗ್ತಿಲ್ಲ ಬ್ರಹ್ಮಚಾರಿ. ನಿನ್ಗೇನಾದ್ರೂ ಸಣ್ಣ ತೊಂದರೆ ಆದ್ರೂ
ನಾವು ಮನುಷ್ಯರಾಗಿ ಯಾರನ್ನೂ ಜಾಸ್ತಿ ಹಚ್ಕೋಬಾರ್ದು, ಯಾರನ್ನೂ ಜಾಸ್ತಿ ಪ್ರೀತಿ ಮಾಡಬಾರ್ದು. ಯಾಕಂದರೆ ಕೆಲವು ಸತಿ ನಾವು ಯಾರನ್ನು ಜಾಸ್ತಿ ಪ್ರೀತಿ ಮಾಡ್ತೀವೋ ಅವರಿಂದನೇ ನಮ್ಗೆ ನೋವು.
ನಮ್ಮಿಬ್ರು ಜೊತೆನೇ ಬೇರೆ.
ನಾನಂದ್ರೆ ಅಷ್ಟೊಂದು ಇಷ್ಟನಾ ನಿನಗೆ?
ಅಂತ ಕೇಳ್ತಿಯಲ್ಲ, ಆಗ್ತಿದ್ನಾ? ನೀನೇ ಇಲ್ಲ ಅಂತ ಹೇಳ್ತಿದ್ನ? ಮೂಗುತಿ, ಕಾಲುಂಗುರ, ಮಾಂಗಲ್ಯ, ಈ ಥರ ಐದು ಮುತ್ತುಗಳಿರುತ್ತೆ. ನನ್ನ ಪ್ರಕಾರ ಆ ಐದು ಮುತ್ತುಗಳ ಸಂಕೇತ.